ಖಂಡಿತ ಇವತ್ತು ಕರ್ನಾಟಕ ರಾಜ್ಯದಲ್ಲಿ, ಅದು ಬೆಂಗಳೂರು ರಾಜಧಾನಿಯಲ್ಲಿ ನಮಗೆ ಗಂಗಾರಾಮ್ ಅಹಿರ್ ಸರ್ ಹಿಂದಿನ ಕ್ಯಾಬಿನೆಟ್ ಮಂತ್ರಿಗಳಾಗಿದ್ದರು. ಈಗ ಕೇಂದ್ರದ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗದ ಅಧ್ಯಕ್ಷರಾಗಿದ್ದಾರೆ. ಅವರು ಇವತ್ತು ಬಂದಿದ್ದಾರೆ. ನಾವೆಲ್ಲ ಹಿಂದುಳಿದ ವರ್ಗದ ನಾಯಕರುಗಳು, most backward classes leaders, backward class leaders ಅವರನ್ನು ಭೇಟಿಯಾಗಿ ನಮ್ಮ ರಾಜ್ಯದ ಬ್ಯಾಕ್ವರ್ಡ್ ಕ್ಲಾಸ್ಗಳ ಪರಿಸ್ಥಿತಿ ಬಗ್ಗೆ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೇವೆ. ಅದೇ ರೀತಿ ಬ್ಯಾಕ್ವರ್ಡ್ ಕ್ಲಾಸಲ್ಲಿ ಕ್ಯಾಟಗಿರಿ 1ನಲ್ಲಿರೋರನ್ನ ಅತಿ ಹಿಂದುಳಿದ ವರ್ಗಗಳ ಪಟ್ಟಿಗೆ ಸೇರಿಸಬೇಕು ಅನ್ನೋ ಮನವರಿಕೆಯೂ ಮಾಡಿದ್ದೇವೆ. ಯಾರ್ಯಾರು ಕೇಂದ್ರದ ಹಿಂದುಳಿದ ವರ್ಗಗಳ ಪಟ್ಟಿಯಲ್ಲಿ ಬಿಟ್ಟೋಗಿರುವಂಥ ಸಮಾಜಗಳನ್ನು ಅದಕ್ಕೂ ಸೇರಿಸಬೇಕು ಅಂತೇಳಿ ಮನವರಿಕೆ ಮಾಡಿದ್ದೇವೆ. ಅದೇ ರೀತಿ ನಮ್ಮ ಕೇಂದ್ರದ ಬ್ಯಾಕ್ವರ್ಡ್ ಕ್ಲಾಸ್ ಅಧ್ಯಕ್ಷರು ಆದಂಥ ಗಂಗಾರಾಮ್ ಅಹಿರ್ ಸಾಹೇಬರು ನಮಗೂ ಸಹ ಪೂರ್ಣ ಪ್ರಮಾಣದ ಮಾಹಿತಿಯನ್ನು ಒದಗಿಸ್ಕೊಟ್ಟಿದ್ದಾರೆ. ಈ ಪುಸ್ತಕನ ಕೊಟ್ಟು, ಈ ಪುಸ್ತಕದಲ್ಲಿರುವಂಥ ರಿಸರ್ವೇಷನ್ಸು ಮತ್ತು ಇಲ್ಲಿ ಇದರಲ್ಲಿರುವಂಥ ರಿಸರ್ವೇಷನ್ಸು ಕ್ಯಾಟಗಿರಿ ವೈಸ್ ಎಷ್ಟೆಷ್ಟಿದೆ ಅಂತ ಹೇಳ್ಬಿಟ್ಟು, ಮತ್ತು ಮೈನಾರಿಟೀಸ್ನ they are included in the backward classes ಏನೋ ಸರ್, ಮೈನಾರಿಟೀಸ್ನ ಬ್ಯಾಕ್ವರ್ಡ್ ಕ್ಲಾಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ ಅಂತಲೂ ಹೇಳ್ತಿದ್ದಾರೆ. ಹಾಗಾಗಿ ಖಂಡಿತ ಇವತ್ತು ಈ ಒಂದು ಶಾಶ್ವತ ಆಯೋಗಕ್ಕೆ ಸಂವಿಧಾನಬದ್ಧ ಎಲ್ಲ ಹಕ್ಕುಗಳು ಬಂದಿರೋದ್ರಿಂದ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದ ಒಬ್ಬ ಹಿಂದುಳಿದ ವರ್ಗಗಳ ನಾಯಕನಾಗಿ ಕೇಳ್ಕೊಳೋದಿಷ್ಟೇ, ಕರ್ನಾಟಕ ರಾಜ್ಯದಲ್ಲಿರತಕ್ಕಂಥ ಎಲ್ಲ ಹಿಂದುಳಿದ ವರ್ಗಗಳು ಏನು ಕಾನ್ಸ್ಟಿಟ್ಯೂಷನಲ್ ಹಕ್ಕು ನಮಗೇನು ಬಂದಿದೆ ಅದನ್ನು ಸಂಪೂರ್ಣವಾಗಿ ತಿಳ್ಕೊಂಡು ಅದರ ಪ್ರಕಾರ ಮುಂದಿನ ದಿನಗಳಲ್ಲಿ ನಮ್ಮ ಹಕ್ಕುಗಳನ್ನು ಪಡೀಲಿಕ್ಕೆ ನಾವು ಹೋರಾಟ ಮಾಡಬೇಕು. ಖಂಡಿತ ನಮ್ಮ ಕೇಂದ್ರದ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು ನಮ್ಮ ಜೊತೆಯಲ್ಲಿ ನಿಲ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಸಾಹೇಬರು ಒಂದೆರಡು ಮಾತು ಮಾತಾಡ್ತಾರೆ ನಮ್ಮ ಏನು ಯೂಟ್ಯೂಬು ಯಾದವ ವಿಷನ್ ಚಾನಲ್ಗೆ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತಿದ್ದೇನೆ.